ನನಗೀಗ ಬೇಕಿದೆ ನವಿರಾದ ಗಾನ.
ನನಗೀಗ ಬೇಕಿದೆ ನವಿರಾದ ಗಾನ, ಕಣ್ಮನವ ಸೆಳೆಯುವ ಇಂಪಾದ ಗಾನ, ಬದುಕನ್ನೇ ಬದಲಿಸುವ ಸೊಗಸಾದ ಗಾನ, ಬಲು ದೂರ ತಲುಪಿಸುವ ಮದೀನಾದ ಗಾನ. ನನಗೀಗ ಬೇಕಿದೆ ನವಿರಾದ ಗಾನ, ಕಣ್ಮನವ ಸೆಳೆಯುವ ಇಂಪಾದ ಗಾನ, ಬದುಕನ್ನೇ ಬದಲಿಸುವ ಸೊಗಸಾದ ಗಾನ, ಬಲು ದೂರ ತಲುಪಿಸುವ ಮದೀನಾದ ಗಾನ. ತ್ವೈಬಾದ ದಾರಿಯಲಿ ಅಲೆದಾಡುತ್ತಿರುವಾಗ, ಬರಿಗಾಲ ದರವೇಶಿ ನಗು ನಗುತ್ತಾ ಬರುವಾಗ, ತ್ವೈಬಾದ ದಾರಿಯಲಿ ಅಲೆದಾಡುತ್ತಿರುವಾಗ, ಬರಿಗಾಲ ದರವೇಶಿ ನಗು ನಗುತ್ತಾ ಬರುವಾಗ, ಉಸಿರುಸಿರಿನಲ್ಲಿ ಬೆರೆವ ಸವಿಯಾದ ಗಾನ, ಬಿಸಿಲಲ್ಲಿ ಬೆಂದ ಮನಕ್ಕೆ ತಂಪೆರೆವ ಗಾನ. ನನಗೀಗ ಬೇಕಿದೆ ನವಿರಾದ ಗಾನ, ಕಣ್ಮನವ ಸೆಳೆಯುವ ಇಂಪಾದ ಗಾನ, ಬದುಕನ್ನೇ ಬದಲಿಸುವ ಸೊಗಸಾದ ಗಾನ, ಬಲು ದೂರ ತಲುಪಿಸುವ ಮದೀನಾದ ಗಾನ. ಎದೆಯೂರ ಸುಲ್ತಾನ ಕನಸಲ್ಲಿ ಬಂದಾಗ, ಅದ ನೋಡಿ ಬೆರಗಿಂದು ನಾನಲ್ಲಿ ನಿಂತಾಗ, ಎದೆಯೂರ ಸುಲ್ತಾನ ಕನಸಲ್ಲಿ ಬಂದಾಗ, ಅದ ನೋಡಿ ಬೆರಗಿಂದು ನಾನಲ್ಲಿ ನಿಂತಾಗ, ಎದೆ ಬಡಿತವಿಲ್ಲಿ ನನಗೆ ಜೋರಾಗಿ ಕೇಳಿದೆ, ಅದು ನಿಲ್ಲುವ ಮುನ್ನ ಒಮ್ಮೆ ಅಲ್ಲಿ ಹೋಗಬೇಕಿದೆ. ನನಗೀಗ ಬೇಕಿದೆ ನವಿರಾದ ಗಾನ, ಕಣ್ಮನವ ಸೆಳೆಯುವ ಇಂಪಾದ ಗಾನ, ಬದುಕನ್ನೇ ಬದಲಿಸುವ ಸೊಗಸಾದ ಗಾನ, ಬಲು ದೂರ ತಲುಪಿಸುವ ಮದೀನಾದ ಗಾನ. ಕವಿ ಮನಸ್ಸು ನನಗಿಲ್ಲ, ಪದ ಬರೆದು ಗೊತ್ತಿಲ್ಲ, ಅವಿನಯತೆ ತೋರಿಲ್ಲ, ಎದೆ ಬಿರಿಯುವ ಗತ್ತಿಲ್ಲ. ಕವಿ ಮನಸ್ಸು ನನಗಿಲ್ಲ, ಪದ ಬರೆದು ಗೊತ್ತಿಲ್ಲ, ಅವಿನಯತೆ ತೋರಿಲ್ಲ, ಎದೆ ಬಿರಿಯುವ ಗತ್ತಿಲ್ಲ. ಸವಿ ಮಾತಿನಲ್ಲಿ ಹೇಳಿ ಗುಣಗಾನವ ಮಾಡುವೆ, ಸವಿಗನಸಿನಲ್ಲೊಮ್ಮೆ ಬರುವೆರೆಂದಾಶಿಸು. ನನಗೀಗ ಬೇಕಿದೆ ನವಿರಾದ ಗಾನ, ಕಣ್ಮನವ ಸೆಳೆಯುವ ಇಂಪಾದ ಗಾನ, ಬದುಕನ್ನೇ ಬದಲಿಸುವ ಸೊಗಸಾದ ಗಾನ, ಬಲು ದೂರ ತಲುಪಿಸುವ ಮದೀನಾದ ಗಾನ. ತಿರುತ್ವಹ ಮಲಗಿದ ಪುಣ್ಯ ನಾಡದು, ಅಂದು ಮದೀನ ಪರಿಸರದಲ್ಲನಗೊಂಡು ತ್ವಾಹ ದೇಹ ಮಣ್ಣಿಗೆಂದು ಸ್ಪರ್ಶನೆ ಎಂದು ಇಡೀ ಪ್ರಪಂಚವೇ ಕಣ್ಣೀರಲ್ಲಿ ಮುಳುಗಿತಂದು. ತಿರುತ್ವಾಹ ಮಲಗಿದ ಪುಣ್ಯ ನಾಡದು ಅಂದು ಮದೀನ ಪರಿಸರದಲ್ಲನಗೊಂಡಿತು. ತ್ವಾಹ ದೇಹ ಮಣ್ಣಿಗೆಂದು ಸ್ಪರ್ಶನೆ ಎಂದು ಇಡೀ ಪ್ರಪಂಚವೇ ಕಣ್ಣೀರಲ್ಲಿ ಮುಳುಗಿತಂದು. ರೌಲ ಕಾಣಲು ಆಸೆ ಪೂರೈಸುವಲ್ಲ, ರೌಲವನ್ನು ಚುಂಬಿಸಲು ಭಾಗ್ಯ ನೀಡಲ್ಲ. ರೌಲ ಕಾಣಲು ಆಸೆ ಪೂರೈಸುವಲ್ಲ, ರೌಲವನ್ನು ಚುಂಬಿಸಲು ಭಾಗ್ಯ ನೀಡಲ್ಲ. ತಿರುತ್ವಹ ಮಲಗಿದ ಪುಣ್ಯ ನಾಡದು ಅಂದು ಮದಿರ ಪರಿಸರದಲ್ಲನಗೊಂಡಿತು. ತ್ವಾಹ ದೇಹ ಮಣ್ಣಿಗೆಂದು ಸ್ಪರ್ಶನೆ ಎಂದು ಇಡೀ ಪ್ರಪಂಚವೇ ಕಣ್ಣೀರಲ್ಲಿ ಮುಳುಗಿತಂದು. ಅಮೀನಾ ಅಬ್ದುಲ್ಲಾರ ಕರುಳ ಕುಡಿ ಮಕ್ಕನಾಡಲ್ಲಿ ಬೆಳಗಿ ಬಂದ ನೆಬಿ. ಆಮೀನಾ ಅಬ್ದುಲ್ಲಾರ ಕರುಳ ಕುಡಿ ಮಕ್ಕನಾಡಲ್ಲಿ ಬೆಳಗಿ ಬಂದ ನೆಬಿ. ಮಕ್ಕದಲ್ಲಿ ಅಣಚಾರ ತಲೆ ತೂಗಿತು, ತಿರುನೆಬಿಯರ ಸ್ಪರ್ಶನಗೆ ಮಾಯವಾಯಿತು. ಮಕ್ಕನಲ್ಲಿ ಅನಚಾರ ತಲೆ ತೂಗಿತು, ತಿರುನೆಬಿಯರ ಸ್ಪರ್ಶನೆಗೆ ಮಾಯವಾಯಿತು. ತಿರುತ್ವಾಹ ಮಲಗಿದ ಪುಣ್ಯ ನಾಡದು ಅಂದು ಮದಿನ ಪರಿಸರದಲ್ಲನಗೊಂಡಿತು. ತ್ವಾಹ ದೇಹ ಮಣ್ಣಿಗೆಂದು ಸ್ಪರ್ಶನೆ ಎಂದು ಇಡೀ ಪ್ರಪಂಚವೇ ಕಣ್ಣೀರಲ್ಲಿ ಮುಳುಗಿತಂದು. ಶ್ರೇಷ್ಠ ನೆಬಿಯವರ ಮಧು ಆಡಿ ಮಧುರ ಗೀತೆಯನ್ನು ಹಾಡಿ ಹೊಗಳುತ್ತಲಿ. ಶ್ರೇಷ್ಠ ನೆಬಿಯವರ ಮಧು ಆಡಿನ ಮಧುರ ಗೀತೆಯನ್ನು ಹಾಡಿ ಹೊಗಳುತ್ತಲಿ. ತಿರುತ್ವಾಹ ಮುತ್ತು ತ್ವಾಹ ರಸೂಲುಲ್ಲ ಅಂತ್ಯ ದಿನದಲ್ಲಿ ಶಫಾತು ನೀಡು ಜಲ್ಲ. ತಿರುತ್ವಾಹ ಮುತ್ತು ತ್ವಾಹ ರಸೂಲುಲ್ಲ ಅಂತ್ಯ ದಿನದಲ್ಲಿ ಶಫಾತು ನೀಡು ಜಲ್ಲ. ತಿರುತ್ವಾಹ ಮಲಗಿದ ಪುಣ್ಯ ನಾಡದು ಅಂದು ಮದಿನ ಪರಿಸರದಲ್ಲನಗೊಂಡಿತು. ತ್ವಾಹ ದೇಹ ಮಣ್ಣಿಗೆಂದು ಸ್ಪರ್ಶನೆ ಎಂದು ಇಡೀ ಪ್ರಪಂಚವೇ ಕಣ್ಣೀರಲ್ಲಿ ಮುಳುಗಿ ತಂದು. ಮಣ್ಣಾಗುವ ಮುನ್ನ ಒಮ್ಮೆ ಯೋಚಿಸು, ದರ್ಪವ ತೋರದೆ ನಡೆ, ಮನದ ನೋವನು ಮರಳು ನೀ ತೌಬದ ಕಡೆ. ಹೊತ್ತು ಹೆತ್ತ ತಾಯಿಗೆ ನೋವನಿ ಮಾಡದೆ, ಬಂಧು ಮಿತ್ರರೊಂದಿಗೆ ಸ್ನೇಹವ ಮುರಿಯದೆ. ಹೊತ್ತು ಹೆತ್ತ ತಾಯಿಗೆ ನೋವನಿ ಮಾಡದೆ, ಬಂಧು ಮಿತ್ರರೊಂದಿಗೆ ಸ್ನೇಹವ ಮುರಿಯದೆ. ಸಕಲ ಸಮಯ ರಬ್ಬಲಿ ಬೇಡು ನೀ, ರಾತ್ರಿ ಹಗಲು ನಲ್ಮೆಯ ಮಾಡು ನೀ. ಯಾ ರಹೀಮೇ ರಹೀಮೇ ರಹೀಮೆಯ, ಯಾ ಅಲಿಮೇ ಅಲಿಮೇ ಅಲಿಮೆಯ. ಮಣ್ಣಾಗುವ ಮುನ್ನ ಒಮ್ಮೆ ಯೋಚಿಸು, ದರ್ಪವ ತೋರದೆ ನಡೆ. ಮನದ ನೋವನು ಹೇಳಲು ಆಗದೆ ಮರಳು ನೀ ತೌಬದ ಕಡೆ. ಯೌವನದ ಸಮಯ ನನಗಂದು ತಿಳಿದಿಲ್ಲ, ಪಾಪವ ಮಾಡಿದೆ ನಾ ಮನ್ನಿಸೇಯನಾದ. ಯೌವನದ ಸಮಯ ನನಗಂದು ತಿಳಿದಿಲ್ಲ, ಪಾಪವ ಮಾಡಿದೆ ನಾ ಮನ್ನಿಸೇಯನಾದ. ಚಿಂತನೆ ಮಾಡುವ ಕಾಲವೇ ಮರೆತೆ ನಾ ಸತ್ಕರ್ಮ ಮಾಡದೆ, ಎಲ್ಲ ತಿಳಿವ ನಿನ್ನ ನಾಮವ ನೆನೆಯದೆ, ಕಣ್ಣೀರಲಿಂದು ನಾನು ಮರಣವ ಸಮಯದಿ. ಯಾ ರಹೀಮೇ ರಹೀಮೇ ರಹೀಮೆಯ, ಯಾ ಅಲೀಮೇ ಅಲೀಮೇ ಅಲೀಮೆಯ, ಮಣ್ಣಾಗುವ ಮುನ್ನ ಒಮ್ಮೆ ಯೋಚಿಸು, ದರ್ಪವ ತೋರದೆ ನಡೆ.
ಮನದ ನೋವನು
ಹೇಳಲು ಆಗದೆ ಮರಳು ನೀ ತೌಬದ ಕಡೆ. ಆರಡಿ ಕಬರಲ್ಲಿ ಇರುಳಿನ ವ್ಯಥೆಯಲ್ಲಿ ರಕ್ಷೆಯ ನೀಡು ನೀ ಕರುಣೆಯ ಬೆಳಕಲ್ಲಿ. ಮಹ್ಶರ ಮೈದಾನ ಸುಡು ಬಿಸಿಲಿನ ತಾಣ, ಅರ್ಶಿನ ನೆರಳಲ್ಲಿ ದಯಪಾಲಿಸು ರಾಜ. ನಡೆದನ ರಕ್ಷೆಯ ಬೇಡುತ್ತಾ ಶಫಾತ್ ಸಿಗದೆ ಯಾರಲು, ಕಣ್ಮಣಿ ಹಬೀಬರ ಬಳಿಗೆ ನಾ ಬರುವಾಗ ಮನ್ನಿಸಿ ಸ್ವರ್ಗವ ನೀಡು ಯಾ ಯಾ ರಹೀಮೇ ರಹೀಮೇ ರಹೀಮೆಯ, ಯಾ ಅಲೀಮೇ ಅಲೀಮೇ ಅಲೀಮೆಯ.
ಅನುರಾಗಿ ಎದೆಯಲ್ಲಿ ಅನುರಾಗದ
ಅನುರಾಗಿ ಎದೆಯಲ್ಲಿ ಅನುರಾಗದ ಗಾಳಿ, ಮರುಳಾಗಿ ಮನದಲ್ಲಿ ಕನವರಿಸುವ ದಾರಿ. ಇಷ್ಕಿನ ಬೀಡು ಆ ತ್ವೈಬನಾಡು, ಮಧುವನ್ನು ಬರೆದು ನೀ ಧನ್ಯನಾಗು. ನಿತ್ಯವೂ ಕೇಳೋ
ಸಲವಾತಿನಲ್ಲಿ
ಆ ನಬಿಯರನ್ನು
ಹುಡುಕಾಟದಲ್ಲಿ ಪ್ರಣಯ ಪ್ರಭುವ ಪ್ರಾವಾಜಗರ ನಿಧಿಯ ಅಭಯ ಎಂದು ಆರೌಲದ ಸನಿಹಾವೇ ಇರುಳು ಕವಿಗೆ ಮಿನುಗುತ್ತಿಹ ಜಪಮಾಲೆ ಪ್ರಣಯ ಬರೆದು ಆ ಮಣ್ಣಲ್ಲಿ ಸೇರುವೆನಾ.
ಅನುರಾಗಿ ಎದೆಯಲ್ಲಿ ಅನುರಾಗದ ಗಾಳಿ, ಮರಳಾಗಿ ಮನದಲ್ಲಿ ಕನವರಿಸುವ ದಾರಿ.
ಮೆಹಬೂಬರೇ ಮೇಶೂಕರೇ ಈ ಪಾಪಿಯ ಸರದಾರರೇ, ಉಸಿರಲ್ಲಿಯೂ ಹೆಸರಲ್ಲಿಯೂ ಬರೆದಿಡುವೆನಾ ಕಣ್ಣಿಗೆ ಕಾಣೋ ಸೌಂದರ್ಯವೆಲ್ಲ ಆ ನೆಬಿಯ ಮುಂದೆ ಬಲು ಶೂನ್ಯವು. ಓ ಕಾಲವೇ ಹಿಂತಿರುಗಿ ಬಾ.
ಸಂಚಾರಿಯ ಈ ಬರಹ ಪ್ರಾರಂಭವೇ ಅನುರಾಗ, ಬಂದಾಗಿದೆ ನೆಬಿ ಸನಿಹ, ಇನ್ನೆಲ್ಲವೂ ಆತವಕ. ಪ್ರತಿಕ್ಷಣವೂ ಕಳೆದಿರುವೆ ಕಾಯುತ್ತ ಪ್ರೇಮ ಬಯಕೆಯಲಿ, ಜೀವವನೇ ನೀಡಿರುವೆ ಮೋಸವ ಇಲ್ಲದ ಪ್ರೀತಿಯಲಿ. ಸಂಚಾರಿಯ ಈ ಬರಹ ಪ್ರಾರಂಭವೇ ಅನುರಾಗ, ಬಂದಾಗಿದೆ ನೆಬಿ ಸನಿಹ, ಇನ್ನೆಲ್ಲವೂ ಆತವಕ. ಬಾರದೆ ಹೋದೆನು ನಾನು, ಭಾವನೆ ಕೇಳಿದೇನು, ಕಾದು ನಿಂತೆ ಬಯಸಿ ಬಂದೆ, ಕೇಳಲೇ ಪ್ರೇಮವ ಇನ್ನು, ದಾಟಿಯ ಸೇರಿಸಿ ಏನು ಸಾಧನೆ ನಡೆಯದು ನಾನು, ಬೆಂದು ನಿಂತೆ ಬೇಡ ಎಂದೆ ಹೇಳಲು ಮನದಾನವನು, ಕಣ್ಣಿನಲು ಕಣ್ಣಂಚಿನಲು ಪ್ರೇಮದ ಹನಿಗಳು ಜಾರುತ್ತಿದೆ, ಮಾನಿನಲು ಮನದಾಳದಲು ನೆಬಿಯರ ಸ್ನೇಹದ ದೊರೆತೆ. ಸಂಚಾರಿಯ ಈ ಬರಹ ಪ್ರಾರಂಭವೇ ಅನುರಾಗ, ಬಂದಾಗಿದೆ ನೆಬಿ ಸನಿಹ, ಇನ್ನೆಲ್ಲವೂ ಆತವಕ. ಹಾಡೆನು ಕವಿಯಾದೆನು ಹಸುವೆ ಸಿಹಿಯ ಕೊರತೆ, ಬಾರದೇನ ಮೊದಲಿ ಹೋದೆ ಸಂಕಟ ಏರದೆ ಒಳಗೆ, ಕೂಗುವೆ ತಮ್ಮಯ ನೆನೆದು ಕರೆಯುವೆ ಆಸೆಯ ತೊರೆದು, ಸೇರಬೇಕು ಸಾಗುವಾಗ ಸ್ನೇಹದ ಮುತ್ತಿನ ಹಾಗೆ, ಆಡುವೆನು ಆರಾಡುವೆನು ಮಧುವಿನ ಸಾಲಿನ ಜೊತೆಯಲ್ಲಿ, ಬದುಕುವೆನು ನಾ ಬೇಡುವೆನು ಸೀಮಾತಿನ ಆ ಬೆಳಕಿನಲಿ. ಸಂಚಾರಿಯ ಈ ಬರಹ ಪ್ರಾರಂಭವೇ ಅನುರಾಗ, ಬಂದಾಗಿದೆ ನೆಬಿ ಸನಿಹ, ಇನ್ನೆಲ್ಲವೂ ಆತವಕ. ಪ್ರತಿಕ್ಷಣವೂ ಕಳೆದಿರುವೆ ಕಾಯುತ್ತ ಪ್ರೇಮ ಬಯಕೆಯಲಿ, ಜೀವವನೇ ನೀಡಿರುವೆ ಮೋಸವ ಇಲ್ಲದ ಪ್ರೀತಿಯಲಿ. ಸಂಚಾರಿಯ ಈ ಬರಹ ಪ್ರಾರಂಭವೇ ಅನುರಾಗ, ಬಂದಾಗಿದೆ ನೆಬಿ ಸನಿಹ, ಇನ್ನೆಲ್ಲವೂ ಆತವಕ.
ಚಂದಿರ ಸೋಲುವ ನಗೆಯ ಒಲವಿನ ಅಂಬರ ತಾವು, ಕರುಣೆಯ ಕಡಲನ್ನೇ ಎದೆಯಲ್ಲಿಟ್ಟವರು, ತಮ್ಮ ಹೊಗಳಿದ ಪ್ರೇಮಿಗಳೆಲ್ಲ
ತಾರೆಗಳಾದವು.
ಚಂದಿರ ಸೋಲುವ ನಗೆಯ ಒಲವಿನ ಅಂಬರ ತಾವು, ಕರುಣೆಯ ಕಡಲಲ್ಲಿ ಎದೆಯಲ್ಲಿಟ್ಟವರು. ತಮ್ಮ ಹೊಗಳಿದ ಪ್ರೇಮಿಗಳೆಲ್ಲ ತಾರೆಗಳಾದರು.
ಒಲವನ್ನು ಹರಿಯುವ ಮನಕ್ಕೆ ತಂಪನ್ನು ಹೆರೆಯುವ ತೊಯ್ಬ, ಹದಗೆಟ್ಟ ಮನಸ್ಸಿಗೆ ಸಾಂತ್ವನ ತಾಣ, ತಮ್ಮ ಪ್ರೇಮವೇ ಪಾಪಗಳಿಗೆ ಉತ್ತಮ ತೌಬ. ಚಂದಿರ ಸೋಲುವ ನಗೆಯ ಒಲವಿನ ಅಂಬರ ತಾವು, ಕರುಣೆಯ ಕಡಲನ್ನೇ ಎದೆಯಲ್ಲಿಟ್ಟವರು. ತಮ್ಮ ಹೊಗಳಿದ ಪ್ರೇಮಿಗಳೆಲ್ಲ ತಾರೆಗಳಾದರು. ಒಲವೂರ ಸುಲ್ತಾನ, ಇಷ್ಕಿನ ಕಪ್ತಾನ, ಪ್ರತಿನಿತ್ಯ ಜಗವೆಲ್ಲ ತಮ್ಮ ಗುಣಗಾನ. ತಮ್ಮ ಹೆಸರಿಲ್ಲದ ಆರಾಧನೆಗೆ ದೊರೆಯದು ಸನ್ಮಾನ. ಚಂದಿರ ಸೋಲುವ ಒಲವಿನ ಅಂಬರ ತಾವು, ಕರುಣೆಯ ಕಡಲನ್ನೇ ಎದೆಯಲ್ಲಿಟ್ಟವರು. ತಮ್ಮ ಹೊಗಳಿದ ಪ್ರೇಮಿಗಳೆಲ್ಲ ತಾರೆಗಳಾದರು. ಪಾಪಗಳ ತುಂಬಿಕೊಂಡು ತಮ್ಮನ್ನೇ ನಂಬಿಕೊಂಡು ಈ ಪಾಪಿ ಬರುವಾಗ ಪಾದದ ಬಳಿಗೆ ಒಮ್ಮೆ ಕೈ ಚಾಚಿ ಅರಸಿರಿ ನೆಬಿ ಹೊರಡುವೆ ಗೆಲುವಾಗಿ.
ಇರುಳು ಕೂಡಿದ ಕಾಡಿನೊಳಗೆ ವ್ಯಾಘ್ರ ಜಂತು ಹಾವಿನೊಂದಿಗೆ ಆರು ಆಡಿ ಮಣ್ಣಿನೊಳಗೆ ಹೇಗೆ ಸಹಿಸುವೆ ಮಾನವ? ಇರುಳು ಕೂಡಿದ ಕಾಡಿನೊಳಗೆ ವ್ಯಾಘ್ರ ಜಂತು ಹಾವಿನೊಂದಿಗೆ ಆರು ಆಡಿ ಮಣ್ಣಿನೊಳಗೆ ಹೇಗೆ ಸಹಿಸುವೆ ಮಾನವ? ಚಾಪೆ ಇಲ್ಲ, ದಿಂಬು ಇಲ್ಲ, ಬರಿಯ ಮಣ್ಣಿನ ಹಾಸಿಗೆ, ಮಡದಿ ಇಲ್ಲ, ಮಕ್ಕಳಿಲ್ಲ, ಚೇಳಿನೊಂದಿಗೆ ಸರಸವೇ. ಚಾಪೆ ಇಲ್ಲ, ದಿಂಬು ಇಲ್ಲ, ಬರಿಯ ಮಣ್ಣಿನ ಹಾಸಿಗೆ, ಮಡದಿ ಇಲ್ಲ, ಮಕ್ಕಳಿಲ್ಲ, ಚೇಳಿನೊಂದಿಗೆ ಸರಸವೇ. ಇರುಳು ಕೂಡಿದ ಕಾಡಿನೊಳಗೆ ವ್ಯಾಘ್ರ ಜಂತು ಹಾವಿನೊಂದಿಗೆ ಆರು ಆಡಿ ಮಣ್ಣಿನೊಳಗೆ ಹೇಗೆ ಸಹಿಸುವೆ ಮಾನವ? ಬಂಧುವಿಲ್ಲ, ಬಳಗವಿಲ್ಲ, ಎರಡು ಭೀಕರ ರೂಪವೇ, ರಾಗವಿಲ್ಲ, ತಾಳವಿಲ್ಲ, ಎಂದು ಭಯಾನಕ ಶಬ್ದವೇ. ಬಂಧು ಇಲ್ಲ, ಬಳಗವಿಲ್ಲ,
ಎರಡು ಭೀಕರ ರೂಪವೇ,
ತಾಳವಿಲ್ಲ, ತಾಳವಿಲ್ಲ, ಎಲ್ಲೂ ಭಯಾನಕ ಶಬ್ದವೇ. ಇರುಳು ಕೂಡಿದ ಕಾಡಿನೊಳಗೆ ವ್ಯಾಘ್ರ ಜಂತು ಹಾವಿನೊಂದಿಗೆ ಆರು ಆಡಿ ಮಣ್ಣಿನೊಳಗೆ ಹೇಗೆ ಸಹಿಸುವೆ ಮಾನವ? ಧರ್ಮವಂತನಿಗೆಲ್ಲ ಸ್ವಂತ ಸ್ವರ್ಗ ಬಾಗಿಲು ತೆರೆದಿದೆ.
ಪಾಪಿ ನಿನಗೆ ರಕ್ಷೆ ಇಲ್ಲ, ನರಕ ನಿನ್ನ ಸ್ವಂತವೇ. ಧರ್ಮವಂತನಿಗಿಲ್ಲ ಸ್ವಂತ ಸ್ವರ್ಗ ಬಾಗಿಲು ತೆರೆದಿದೆ. ಪಾಪಿ ನಿನಗೆ ರಕ್ಷೆ ಇಲ್ಲ, ನರಕ ನಿನ್ನ ಸ್ವಂತವೇ.
ಇರುಳು ಕೂಡಿದ ಕಾಡಿನೊಳಗೆ ವ್ಯಾಘ್ರ ಜಂತು ಹಾವಿನೊಂದಿಗೆ ಆರು ಆಗಿ ಮಣ್ಣಿನೊಳಗೆ ಹೇಗೆ ಬರುವೆ ಮಾನವ? ಕಲ್ಬಿಲಡഞ്ഞോരേ,
ഹബീബേ കനവിൽ വന്നോരേ, കരൾ പറിച്ചു തരാം നസീബേ സ്വീകരിച്ചോരേ. കാത്തു കിടക്കാം ഞാൻ കനവേ കനവിൽ വന്നോരേ, എന്റെ നാവിൽ വന്നോരേ, എന്റെ കനവിൽ
വന്നോരേ.
മദീന മുനവ്വറ.